Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಅನ್ನೋದು ಒಂದು ಖ್ಯಾತ ರಿಯಾಲಿಟಿ ಶೋ. ಈ ಕಾರ್ಯಕ್ರಮವನ್ನು ಪ್ರತಿಯೊಂದು ಮನೆಯಲ್ಲೂ ತಪ್ಪದೆ ನೋಡ್ತಾರೆ. ಹೀಗಿರುವಾಗ ಬಿಗ್ ಬಾಸ್ನಿಂದ ಒಬ್ಬೊಬ್ಬ ಸ್ಪರ್ಧಿಗಳು ಮನೆಯಿಂದ ಆಚೆ ಬರ್ತಿದ್ದಾರೆ. ಅದೇ ರೀತಿ akshatha ಕೂಡ ಹೋದ ವಾರ ಮನೆಯಿಂದ ಆಚೆ ಬಂದಿದ್ದಾರೆ. ಹೀಗಿರುವಾಗ akshathaಗೆ ಖಾಸಗಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಹೀಗೆ ಉತ್ತರಿಸಿದ್ದಾರೆ. ನಿಮ್ಮ ಮತ್ತು ರಾಕೇಶ್ ಸಂಬಂಧವನ್ನ ಕೆಟ್ಟದಾಗಿ ತೋರಿಸಲಾಗಿದ್ಯಾ ಅಂತ ಕೇಳಿದಾಗ akshatha ಹೀಗಂದ್ರು, ನನ್ನ ರಾಕೇಶ್ ನಡುವೆ ಗಾಸಿಪ್ ಸೃಷ್ಟಿ ಮಾಡಿದ್ದೆ ಕವಿತಾ. ಆದ್ರೆ ಅಲ್ಲಿ ಕವಿತಾ ಏನ್ ಮಾಡಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ತೋರಿಸಿಲ್ಲ. ಆದ್ರೆ ನಾನ್ ಹೇಳ್ತೇನೆ, ಬಿಗ್ ಬಾಸ್ನಲ್ಲಿ ಅವಳ ಮತ್ತು ಶಶಿಯ ರಿಲೇಶನ್ಶಿಪ್ನ ಡೆವಲಪ್ ಮಾಡ್ತಾ ಇದ್ದಾರೆ. ಕವಿತಾ ಆ ಮನೆಯಲ್ಲಿ ಬರೀ ಗಾಸಿಪ್ಗಳನ್ನೇ ಸೃಷ್ಟಿ ಮಾಡೋದು. ಮತ್ತೆ ಕಾಡು ಆಟದ ಸಂದರ್ಭದಲ್ಲಿ ನವೀನ್ನ ಲಾಕ್ ಮಾಡಿದ್ಲು, ಅದು ಕೂಡ ಬಾತ್ರೂಮ್ನಲ್ಲಿ ಅರ್ಧ ಗಂಟೆ ಲಾಕ್ ಮಾಡಿ ತಬ್ಬಿಕೊಂಡಿದ್ಲು. ಆಗ ನಾನ್ ಹೋಗಿ ಬಿಡ್ಸಿಕೊಂಡ್ ಬಾರೋ ನವೀನ್, ಅಲ್ಲೆಲ್ಲ ಅಟ್ಯಾಕ್ ಮಾಡ್ತಾರೆ ಅಂದ್ರೆ, ಇಲ್ಲಮ್ಮ ಇವಳು ಬಿಡ್ತಿಲ್ಲ ನೋಡು ಅಂದ ನವೀನ್. ಕೊನೆಗೆ ಹೇಗೋ ತಪ್ಪಿಸ್ಕೊಂಡ್ ಬಂದ. ಅದಾದ ನಂತರ ಪುನಃ ಕವಿತಾ ನವೀನ್ನ ತಬ್ಬಿಕೊಳ್ಳೋಕೆ ಹೋಗ್ತಾ ಇದ್ಲು. ಆದ್ರೆ ನವೀನ್ ಹೀಗೆ ಹೇಳೇ ಬಿಟ್ಟ, ಯಾಕಮ್ಮ ನೀನು ಆವಾಗವಾಗ ಬಂದು ತಬ್ಬಿಕೊಳ್ತೀಯ, ನನ್ನ ಬಿಟ್ಬಿಡಮ್ಮ ಅಂದ. ಆದ್ರೆ ಅದೊಂದು ದೊಡ್ಡ ವಿಷಯ ಅಲ್ಲ ನಿಜವಾಗಿ ಹೇಳೋದಾದ್ರೆ. ಆದ್ರೆ ಆ ಜಾಗದಲ್ಲಿ ನಾನು ಮತ್ತೆ ರಾಕೇಶ್ ಇರ್ತಾ ಇದ್ರೆ ಅದನ್ನ ದೊಡ್ಡದ್ ಮಾಡ್ತಾ ಇದ್ರು. ಇದನ್ನ ಯಾಕೆ ತೋರಿಸಿಲ್ಲ ಅನ್ನೋದು ನನ್ನ ಪ್ರಶ್ನೆ ಅಂದ್ರು akshatha. ನಂಗೆ ಈಗ ಅನಿಸ್ತಾ ಇದೆ, ಕವಿತಾ ಆಚೆ ಬಂದ್ಮೇಲೆ ಕಪಾಳಕ್ಕೆ ಬಾರಿಸ್ಬೇಕು ಅಂತ ಇದ್ದೀನಿ. ಯಾಕಂದ್ರೆ ನನ್ನ ರಾಕೇಶ್ ನಡುವೆ ಅವಳೇ ಗಾಸಿಪ್ ಸೃಷ್ಟಿ ಮಾಡಿರೋದು ಸೆಕೆಂಡ್ ವೀಕ್ನಲ್ಲಿ. ಅವಳು ಯಾವತ್ತೋ ಆಚೆ ಬರ್ಬೇಕಿತ್ತು, ಇನ್ನೂ ಯಾಕೆ ಅಲ್ಲಿದ್ದಾಳೆ ಅನ್ನೋದು ಗೊತ್ತಿಲ್ಲ ಅಂದ್ರು akshatha. ಆದ್ರೆ ನಮ್ ಪ್ರಕಾರ akshatha ಮದುವೆ ಆಗಿರೋ ಹುಡುಗಿ, ಹಾಗಾಗಿ ಜನ ನೋಡ್ತಾ ಇರ್ತಾರೆ. ಒಂದು ಮನೆಯಲ್ಲಿ ಹೇಗಿರ್ಬೇಕು ಹಾಗೆ ಇರ್ಬೇಕು. ಆದ್ರೆ ಕವಿತಾ ಅವರಿಗೆ ಇನ್ನೂ ಮದುವೆ ಆಗಿಲ್ಲ. ಆ ಸಮಯದಲ್ಲಿ ಲವ್ ಮಾಡೋದು ಇದೆಲ್ಲ ಕಾಮನ್. ಹಾಗಾದ್ರೆ akshatha ಕವಿತಾ ಬಗ್ಗೆ ಈ ರೀತಿ ಹೇಳಿರೋದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.